ಜಿಲ್ಲೆಯ ಶಕ್ತಿ ಕೇಂದ್ರವಾಗಿರುವ ಜಿಲ್ಲಾಡಳಿತ ಭವನ ಮಳೆ ನೀರು ಸೋರುವ ಕೇಂದ್ರವಾಗಿ ಬದಲಾಗುತ್ತಿದೆ. ಜಿಲ್ಲಾಡಳಿತ ಭವನದ ಮೊದಲ ಹಾಗೂ ಎರಡನೇ ಮಹಡಿಯ ಗೋಡೆ ಹಾಗೂ ಮೇಲ್ಛಾವಣಿಯಿಂದ ಅಂತರ್ಜಲ ಉತ್ಪತ್ತಿಯಾಗುತ್ತದೆ. ಮೊದಲನೆಯ ಮಹಡಿಯಲ್ಲಿರುವ ಸಾರ್ವಜನಿಕ ಶಿಕ್ಷಣ ಇಲಾಖೆ ಕಚೇರಿ ಭವನದ ಮುಖ್ಯ ಭಾಗ, ಮಧ್ಯದ ಗುಣಮಟ್ಟದ ಭಾಗ ಮತ್ತು ಅನೇಕ ಕಡೆ ಗೋಡೆಗಳಲ್ಲಿ ಸೆಲೆಯಂತೆ ಮಳೆ ನೀರು ಸೋರುತ್ತಿದೆ. ಶಿಕ್ಷಣ ಇಲಾಖೆಯಲ್ಲಿ ಕಡತಗಳು ಹಾಳಾಗದಂತೆ ಪ್ಲಾಸ್ಟಿಕ್ ತಾಡಪತ್ರಿ ಕಟ್ಟಲಾಗಿದೆ. ಕೆಳಭಾಗದಲ್ಲಿ ಅಲ್ಲಲ್ಲಿ ಪ್ಲಾಸ್ಟಿಕ್ ಬುಟ್ಟಿಗಳನ್ನು ಕೂಡ ಇಡಲಾಗಿದೆ. ಮಳೆ ನೀರು ಸೋರಿಕೆಯಿಂದ ಕಡತಗಳನ್ನು ಉಳಿಸಿಕೊಳ್ಳಲು ಅಧಿಕಾರಿಗಳು, ಸಿಬ್ಬಂದಿಗಳು ಹರಸಾಹಸ ಪಡುವಂತಾಗಿದೆ. ಇನ್ನು ಕೆಲವೆಡೆ ನೀರು ಸೋರಿಕೆಯಾಗದ ಭಾಗದಲ್ಲಿ ಪಾಚಿ ಕಟ್ಟಿದೆ. 2008ರಲ್ಲಿ ಕರ್ನಾಟಕ ಗೃಹ ಮಂಡಳಿ ನಿರ್ಮಿಸಿರುವ ಜಿಲ್ಲಾಡಳಿತ ಭವನ ಇದಾಗಿದ್ದು, ಜಿಲ್ಲಾಧಿಕಾರಿ ಕಚೇರಿ, ಜಿಲ್ಲಾ ಪಂಚಾಯತ್ ಮುಖ್ಯ ನಿರ್ವಹಣಾಧಿಕಾರಿ ಕಚೇರಿ, ಜಿಲ್ಲಾ ಪಂಚಾಯತ್ ಸಭಾಂಗಣ, ಜಿಲ್ಲಾಡಳಿತ ಭವನದ ಸಮ್ಮೇಳನ ಸಭಾಂಗಣ, ಶಿಕ್ಷಣ ಇಲಾಖೆ ಸೇರಿದಂತೆ ಜಿಲ್ಲಾ ಮಟ್ಟದ 48 ಇಲಾಖೆ ಕಚೇರಿಗಳು ಕಾರ್ಯನಿರ್ವಹಿಸುತ್ತಿವೆ. ಮೊದಲ ಹಾಗೂ ಎರಡನೇ ಮಹಡಿಯ ಭಾಗದಲ್ಲಿ ಮಳೆ ನೀರು ಸೋರುತ್ತಿರುವುದರಿಂದ ಸಾರ್ವಜನಿಕರು ಹಾಗೂ ನೌಕರ ವರ್ಗದವರು ಪರದಾಡುವಂತಾಗಿದೆ. ಸರ್ಕಾರ ಬಿಟ್ಟಿ ಭಾಗ್ಯಗಳನ್ನ ನೀಡಿ ಅನೇಕ ಅಭಿವೃದ್ಧಿ ಕೆಲಸಗಳನ್ನು ಮರೆತಂತಿದೆ. ಸರ್ಕಾರ ಹಾಗೂ ಅಧಿಕಾರಿಗಳು ನಿರ್ಲಕ್ಷ್ಯದಿಂದ ಗದಗ ಜಿಲ್ಲೆಯ ಸರ್ಕಾರಿ ಕಚೇರಿಗಳಲ್ಲಿ ತಾಡ್ಪತ್ರೆ ಭಾಗ್ಯ ಬಂದಿದೆ. ಇದು ನಾಚಿಕೇಡಿ ಸಂಗತಿ ಅಂತ ಹಿಡಿಶಾಪ ಹಾಕುತ್ತಿದ್ದಾರೆ ಜಿಲ್ಲೆಯ ಸಾರ್ವಜನಿಕರು.
ನಮ್ಮ GADAG DC office ಸೋರಾಕತೈತಿ. ನಮ್ಮ DC ಅವ್ರ ಮೂಗು ಕೆಳಗನ ಇಷ್ಟು ಚಲೋ ಮೇಂಟೆನೆನ್ಸ್ ಐತಿ, ಅವ್ರದ ಆಫೀಸ್ ಇಷ್ಟು ಸೋರ್ತೈತಿ ಅಂದ್ರೆ ಇವರು ಜಿಲ್ಲಾ ಏನು ಮೇಂಟೈನ್ ಮಾಡ್ತಾರ ಅನ್ನೋ ವಿಚಾರ ಎಲ್ಲ ಜನಸಾಮಾನ್ಯರ ಕೇಳಾಕತ್ತಾರ. ಇವರು ಇಲ್ಲೇ ಕುಂತ್ಕೊಂಡು ಆಫೀಸ್ನಾಗ ತಾಡಪತ್ರಿ ಕಟ್ಕೊಂಡು ತಮ್ಮ ಕಡತಗಳನ್ನು ನೌಕರನ್ನ ಕಾಯಕತ್ತ ಅಂತ ಪರಿಸ್ಥಿತಿ ಇವತ್ತು ನಮ್ಮ DC ಆಫೀಸ್ನಾಗ ಐತಿ. ಮಳೆ ಆಗ್ತೈತಿ ಸ್ವಾಭಾವಿಕ ಮಳೆಗಾಲದಾಗ, ಇವ್ರು ಮತ್ತು ಅದನ್ನು ಕಾಯ್ಕೊಳಕ್ಕೆ ಆಗಂಗಿಲ್ಲ, ಮುನ್ನೆಚ್ಚರಿಕೆ ಕ್ರಮ ಕೈಕೊಳಕ್ಕೆ ಆಗಂಗಿಲ್ಲ ಅಂತಂದ್ರೆ ಇವ್ರು ಏನು ಅಧಿಕಾರ ಮಾಡ್ತಾರೆ? ಇವರು ಗ್ಯಾರಂಟಿ ಗ್ಯಾರಂಟಿ ಅಂತೇಳಿ ಇಡೀ ರಾಜ್ಯನ ದಿವಾಳಿ ಎಬ್ಬಿಸ್ಬಿಟ್ರೆ ಒಂದು DC office maintain ಮಾಡೋಕೆ ಆಗಲಾರದ ಪರಿಸ್ಥಿತಿ ಇವತ್ತು ನಮ್ಮ ರಾಜ್ಯದಾಗ ಐತಿ. ಅದ್ರಾಗ ವಿಶೇಷವಾಗಿ ನಮ್ಮ ಜಿಲ್ಲಾದಾಗ ಇದು ತಾಡಪತ್ರಿ ಕೊಡುಗೆ, ಇದು ತಾಡಪತ್ರಿ ಯೋಜನೆ ಇವತ್ತು ನಮ್ಮ ಎಲ್ಲ ನೌಕರರಿಗೆ ಇವ್ರು ಕೊಟ್ಟರೆ ತಾಡಪತ್ರಿ ಹಾಕೊಳ್ಳಿಲ್ಲ ಅಂದ್ರೆ ಅವ್ರು ಛತ್ರಿ ಹಿಡ್ಕೊಂಡು ಕುಂದ್ರುವಂಥ ಪರಿಸ್ಥಿತಿ ಇವತ್ತು ನಮ್ಮ DC ಆಫೀಸ್ನಾಗ ಐತಿ. ಜಿಲ್ಲಾಡಳಿತ ಭವನದೊಳಗೆ ಇವತ್ತು ಎಲ್ಲ ಇಲಾಖೆಯೂ ಸೋರಾಕತ್ತಾವು, ಶಿಕ್ಷಣ ಇಲಾಖೆ ಜಾಸ್ತಿ ಸೋರಾಕತ್ತೈತಿ. ಅವ್ರು ತಾಡಪತ್ರಿ ಹಾಕೊಂಡ್ರೆ ಬೇರೆದವ್ರು ಛತ್ರಿ ಹಿಡ್ಕೊಂತಾರೆ ಏನು ನೋಡ್ಬೇಕು, ಅಲ್ಲಿ ಹೋಗಿ ನೋಡ್ಬೇಕು. ಮತ್ತು ನಾವು ಎಲ್ಲರನ್ನು ನೋಡೋಕ್ಕಾಗಿಲ್ಲ, ಛತ್ರಿ ಹಿಡ್ಕೊಂಡು ಕುಂತಾರ ಏನು ಗೊತ್ತಿಲ್ಲ. ಒಟ್ಟಿನಾಗ ನಮ್ಮ ಜಿಲ್ಲಾ ನೌಕರರಿಗೆ ಎಲ್ಲರಿಗೆ ತಾಡಪತ್ರಿ ಭಾಗ್ಯ ಸಿಕ್ಕೈತಿ.
RISE of NEWS, Gadag.